Hello friends, welcome to Bharati's Hobby. ಸ್ನೇಹಿತರೆ ನೋಡಿ, ಮಾವಿನ ಹಣ್ಣಿನ ರಾಸಾಯನ ಬಾಯಲ್ಲಿ ನೀರೂರಿಸುವಂತೆ ಮಾಡುತ್ತೆ ಅಲ್ವೇ? ಹೌದು, ಮಾವಿನ ಹಣ್ಣಿನ ಸೀಸನ್ ಮುಗಿಯುವವರೆಗೆ ನಾವು ನಾಲ್ಕೈದು ಸಾರಿ ಆದ್ರೂ ಮಾವಿನ ಹಣ್ಣಿನ ರಸಾಯನವನ್ನು ಮಾಡಿ ಸವಿಯುತ್ತೇವೆ. ಇದು ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಮಾಡುವ ಹಬ್ಬದೂಟ. ಮಾವಿನ ಹಣ್ಣಿನ ರಸಾಯನದ ಜೊತೆಗೆ ನೀರು ದೋಸೆ ನಮ್ಮಲ್ಲಿ ಕಂಪಲ್ಸರಿ. ಸ್ನೇಹಿತರೆ, ತುಂಬ ತುಂಬ ಟೇಸ್ಟಿಯಾದ ಈ ಮಾವಿನ ಹಣ್ಣಿನ ರಾಸಾಯನ ಮತ್ತು ನೀರು ದೋಸೆಯನ್ನು ನೀವು ಕೂಡ ಮಾಡಿ. ನೀರು ದೋಸೆ ಮಾಡೋದು ನಿಮಗೆ ಗೊತ್ತಿದೆ ಅಂದ್ಕೊಂಡಿದ್ದೇನೆ. ಸೊ ನಾನೀಗ ರಾಸಾಯನ ಮಾಡೋದನ್ನು ಹೇಗೆ ಅಂತ ನಿಮಗೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಸಿಹಿಯಾಗಿರುವ ನಾನು ನಾಲ್ಕು ಮಾವಿನ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಅದನ್ನೀಗ ನೋಡಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ. ಆನಂತರ ಚಿಕ್ಕದಾಗಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಈಗ ಒಂದು ತೆಂಗಿನಕಾಯಿಯ ತುರಿಯನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಆನಂತರ ರುಬ್ಬಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನು ಮಿಕ್ಸರ್ನಲ್ಲಿ ಫೈನ್ ಪೇಸ್ಟ್ ಮಾಡಿಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಪೇಸ್ಟ್ ಆಗಿದೆ. ಅದನ್ನು ಈಗ ಫಿಲ್ಟ್ರ್ ಮಾಡ್ತಾ ಇದ್ದೇನೆ. ಅಂದರೆ ಕಾಯಿ ರಸ ಅಥವಾ ಕಾಯಿ ಹಾಲನ್ನು ತೆಗಿತಾ ಇದ್ದೇನೆ. ಸ್ನೇಹಿತರೆ, ಈ ಕಾಯಿ ಹಾಲು ದಪ್ಪಗಿರಬೇಕು ಅಂತಂದರೆ ನೀವು ಎಳೆಕಾಯಿಯನ್ನು ಅಂದರೆ ಫ್ರೆಶ್ ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಸಂಪೂರ್ಣವಾಗಿ ಪೇಸ್ಟಿಂದ ಕಾಯಿ ರಸ ಎಳಿಬೇಕಂತಂದರೆ ನೋಡಿ, ನಾನು ಕೈಯಿಂದ ಗಟ್ಟಿಯಾಗಿ ಹಿಂಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಈ ರೀತಿಯಾಗಿ ಮಾಡಿ ಇಷ್ಟೊಂದು ದಪ್ಪ ಕಾಯಿ ರಸ ಈಗ ಸಿಕ್ತು. ನೋಡಿ, ಇದು ಫಸ್ಟ್ ಹಿಂಡಿರುವ ಕಾಯಿ ಹಾಲು. ನೋಡಿ ಫ್ರೆಂಡ್ಸ್, ಇದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಫಸ್ಟ್ ಸಾರಿ ಹಿಂಡಿರುವ ಕಾಯಿ ರಸವನ್ನು ಮಾತ್ರ ಇಲ್ಲಿ ತೆಗೆದುಕೊಳ್ಬೇಕು. ಈಗ ನೋಡಿ, ಐದಾರು ಏಲಕ್ಕಿಯನ್ನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಅದನ್ನು ಈಗ ಪೌಡ್ರ್ ಮಾಡಿ ಹಾಕ್ತಾ ಇದ್ದೇನೆ. ಇದಾದ ನಂತರ ಒಂದು ಕಪ್ಪು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಸಕ್ಕರೆಯನ್ನು ಹಾಕಬೇಕಂತೇನಿಲ್ಲ, ಬೆಲ್ಲ ಸೇರಿಸಿದ್ರೂ ಕೂಡ ರಾಸಾಯನ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಸುಮಾರು ಮುಕ್ಕಾಲು ಕಪ್ಪು ಬೆಲ್ಲವನ್ನು ಹಾಕಿದ್ದೇನೆ. ನೀವು ಯಾವ ರೀತಿ ಬೆಲ್ಲವನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ಬೋದು. ಈಗ ಇದಕ್ಕೆ ನೋಡಿ, ಮಾವಿನ ಹಣ್ಣಿನ ಪೀಸ್ಗಳನ್ನು ಸೇರಿಸ್ತಾ ಇದ್ದೇನೆ. ಇಲ್ಲಿ ಮಾವಿನ ಹಣ್ಣು ಸ್ವಲ್ಪನೂ ಹುಳಿ ಇರಬಾರ್ದು, ಎಲ್ಲ ಸ್ವೀಟ್ ಹಣ್ಣುಗಳೇ ಆಗಿರಬೇಕು. ನೋಡಿ ಫ್ರೆಂಡ್ಸ್, ಇವೆರಡು ತುಂಬ ಇಂಪಾರ್ಟೆಂಟು. ದಪ್ಪ ಕಾಯಿ ರಸ ಇರಬೇಕು, ಹಾಗೆ ಮಾವಿನ ಹಣ್ಣಿನಲ್ಲಿ ಹುಳಿ ಇರಬಾರ್ದು. ನೋಡಿ, ಈಗ ಡಿಲಿಷಿಯಸ್ ಮಾವಿನ ಹಣ್ಣಿನ ರಾಸಾಯನ ರೆಡಿ ಆಯಿತು. ಸ್ನೇಹಿತರೆ, ನಮ್ಮಲ್ಲಿ ಇದೊಂದು ಟ್ರೆಡಿಷ್ನಲ್ ಫುಡ್ ಆಗಿದೆ. ಈ ಸೀಸನ್ನಲ್ಲಿ ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಇದು ನಮ್ಮಲ್ಲಿ ಸ್ಪೆಷಲ್. ಬಂದವರಿಗೂ ಕೂಡ ತುಂಬ ಖುಷಿಯಾಗುತ್ತೆ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇವೆರಡರ ಕಾಂಬಿನೇಷನು ತುಂಬ ಸೂಪರ್. ನೀವು ಕೂಡ ಇದನ್ನು ಮಾಡಿ ನೋಡಿ, ನನಗೆ ಬರೆಯಿರಿ.